ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಬೆಸ್ಕಾಮ್ದು ಫಿಸಿಕಲ್ ಡೇಟಾನ ಅನೌನ್ಸ್ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಈಗ ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕನ್ನು ಕೂಡ ಕೊಟ್ಟಿರ್ತಾರೆ. ಹಾಗಿದ್ರೆ ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋದಂತ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೀಗ ಆಲ್ರೆಡಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋ ಲಿಂಕ್ ಬಂದು ನಮ್ಮ telegram ಮತ್ತು WhatsApp ಗ್ರೂಪ್ನಲ್ಲಿ ಆಲ್ರೆಡಿ ಹಾಕಲಾಗಿರ್ತದೆ. ಯಾರೇ ಇನ್ನೂ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ. ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ. ಜಾಯ್ನ್ ಆದ ನಂತರ ಇಲ್ಲಿ ಲಿಂಕ್ ಐತೆ ನೋಡ್ರಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ನಿಮ್ದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ನಿಮ್ಮದು ಫಿಸಿಕಲ್ ಬಂದು ಮೊದಲಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋತ ತಿಳಿಸ್ತೀನಿ ರೀ, ಆಮೇಲೆ ಫಿಸಿಕಲ್ದು ಅಪ್ಡೇಟ್ ಕೂಡ ತಿಳಿಸ್ತೀನಿ ನೋಡಿ. ಸ್ನೇಹಿತರ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಬರ್ತದ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ನಂಬರನ್ನು ಹಾಕ್ಬೇಕ್ರಿ. ಸರಿಯಾಗಿ ನೋಡ್ಕೊರಿ, application number. Next date of ಬರ್ತನ್ನು ಹಾಕಬೇಕು. ಸ್ನೇಹಿತರಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕುವಾಗ ಜೀರೋ ಎಲ್ಲ ಐದು ಏಳು ಎರಡು ಸಾವಿರದ ಆರು ನಿಮ್ದು ಏನಾದರೂ ಇತ್ತಪ್ಪ ಅಂದ್ರೆ ಇಲ್ಲಿ ಜೀರೋ ಹಾಕ್ಬೇಕ್ರಿ. ಜೀರೋ ಐದು ಜೀರೋ ಏಳು ಎರಡು ಸಾವಿರದ ಆರು. ಜಾಸ್ತಿ ಜನ ಎರಡು ಸಾವಿರದ ಆರಾಗ ಅದಿರಿ, ಅದು ಎಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಕೊರೋನಾ ಬ್ಯಾಚ್ ಪಾಸ್ ಆದ ಅಭ್ಯರ್ಥಿಗಳದ್ದು ಎಲ್ಲರದು ಎರಡು ಸಾವಿರದ ಆರು ಐತ್ರಿ. ಸ್ನೇಹಿತರು, ಅದನ್ನು ಹಾಕಿದ ನಂತರ ಇಲ್ಲಿ ಕ್ಯಾಪ್ಚಾ ಏನಿರುತ್ತಲ್ಲ ಇದನ್ನು ಎಂಟ್ರಿ ಮಾಡ್ಬೇಕು. ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಒತ್ತಿದ್ರೆ ಬರ್ತದ. ಸ್ನೇಹಿತರೆ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕುವಾಗ ನಂಬರ್ಸ್ ಏನಿದೆಯಲ್ಲ ಎಲ್ಲ ಕೂಡ ಕ್ಯಾಪಿಟಲ್ ಲೆಟರ್ದಲ್ಲಿ ಹಾಕಬೇಕು, ಅಂದಾಗ ಮಾತ್ರ ಓಪನ್ ಆಗ್ತದ. ತಿಳಿತಲ್ಲ? ಇದಾದಮೇಲೆ ನಿಮ್ಮದು ಈ ರೀತಿ ಸ್ನೇಹಿತರೆ ಹಾಲ್ ಟಿಕೆಟ್ ಈ ರೀತಿ ಬರ್ತದೆ ನಿಮ್ಮದು. ಇದು bescom ನೋಡ್ರಿ, ನೋಡಿದ್ರಲ್ಲ ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಅವ್ರದ್ದು ಬಿಟ್ಟಿದ್ದು. ಇದು ಅಭ್ಯರ್ಥಿದು ಒಂಬತ್ತನೇ ತಾರೀಕಿಗೆ ಐತ್ರಿ. ಉಳಿದು ನಿಮ್ದು ಯಾವ ತಾರೀಕು ಇರುತ್ತೆ ನೋಡ್ರಿ, ಆ ದಿನಾಂಕದಂದು ನೀವು ಫಿಸಿಕಲನ್ನು ಅಟೆಂಡ್ ಆಗ್ಬೇಕ್ರಿ. ಏನೇನೆಲ್ಲ ಸೂಚನೆಗಳದಾವ ಪ್ರತಿಯೊಂದು ಕೂಡ ಪಾಲನೆಯನ್ನು ಮಾಡ್ಬೇಕ್ರಿ. ಹಾಗಿದ್ರೆ ಏನೆಲ್ಲ ಡಾಕ್ಯುಮೆಂಟ್ಸನ್ನು ಒಯ್ಬೇಕಪ್ಪ ಅಂತ ಮೊದಲಿಗೆ ಹೇಳ್ತೀನಿ ಕೇಳ್ರಿ. ಮೊದಲು ನಿಮ್ದು ಹಾಲ್ ಟಿಕೆಟನ್ನು ಒಯ್ಬೇಕು. ಇದನ್ನು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡಿರ್ತಿಲ್ಲ, ಇದನ್ನು ಒಯ್ಬೇಕು. ಇನ್ನು ಈಗೇನು ಹೇಳ್ತೀನಲ್ಲ, ಇದ್ರ ಜೊತೆಗೆ ಇವನ್ನೆಲ್ಲ ಎರಡು ಸೆಟ್ ಜೆರಾಕ್ಸ್ ಒಯ್ಬೇಕು ರೀ, ವಿತ್ ಎರಡು ಫೋಟೋ ಇರ್ಬೇಕು ಪಿಕ್ಸ್. ಸ್ನೇಹಿತರೆ, ಮೊದಲಿಗೆ physical fitness certificate, Aadhaar card, ನಿಮ್ದು ಆಧಾರ್ ಕಾರ್ಡ್ ರೀ, ನಿಮ್ಮದು ತಂದೆ ತಾಯಿದು ಅವೈಲೇಬಲ್ ಇದ್ರೆ ಅವನು ಕೂಡ ಇಸ್ಕೊಂತ ಹೋಗ್ರಿ, ಅವು ಕೂಡ ಇಂಪಾರ್ಟೆಂಟ್ ಆಕಾವ. ಇಲ್ಲಪ್ಪ ಅಂದ್ರೆ ಜೆರಾಕ್ಸ್ ಆದರೂ ಒಯ್ರಿ, ಒರಿಜಿನಲ್ ಇರ್ಲಿಕ್ಕಂದ್ರೆ ಜೆರಾಕ್ಸ್ ಆದರೂ ಒಯ್ರಿ. ಇನ್ನು ನೆಕ್ಸ್ಟ್ ಇದಾದ ನಂತರ S S L C marks card original ಬೇಕು ರೀ, ಕಾಸ್ಟ್ ಇನ್ಕಮು ಒರಿಜಿನಲ್ ಬೇಕು. ಮತ್ತು ನೆಕ್ಸ್ಟ್ ಇದ್ರ ಜೊತೆಗೆ ಇವೆಲ್ಲ ನಿಮ್ಮ ಇದಾಯ್ತು. ಇನ್ನು ನೆಕ್ಸ್ಟ್ ಮೀಸಲಾತಿ ಕೋರಿದ್ದವರು ಕನ್ನಡ ಮಾಧ್ಯಮ, ಗ್ರಾಮೀಣ, ಯೋಜನಾ ನಿರಸಿತ, ಮುಳುಗಡೆ, ಪಿ ಡಿ ಪಿ ಇದೆಲ್ಲ ಅಂದರೂ ಒಂದರಿ. ಮುಳುಗಡೆ ಪ್ರಮಾಣ ಪತ್ರಕ್ಕೆ ಯೋಜನಾ ನಿರಸಿತ ನಂತರ ಪಿ ಡಿ ಪಿ ಅಂತ ಕೂಡ ಕರೀತಾರ. ನಾ ಆಲ್ರೆಡಿ ಸಾಕಷ್ಟು ಸಾರಿ ಹೇಳಿ, ಆದರೂ ಕೂಡ ಇನ್ನೊಂದು ಸಾರಿ ಹೇಳಿದ್ದೀನಿ ಸ್ನೇಹಿತರೆ. ಇವನ್ನೆಲ್ಲ ಎರಡು ಸೆಟ್ ಜೆರಾಕ್ಸ್ ಹೋಗ್ಬೇಕ್ರಿ. ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದಾರೆ ನಿಮ್ಮದು, ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಅಲ್ಲಿ ಥರ ಡ್ಯೂಟಿ ಬಿಟ್ಟು ಬಂದಿರೋ ಪ್ರಮಾಣ ಪತ್ರ ಏನು ಕೊಟ್ಟಿರ್ತಾರಲ್ಲ ನಿಮ್ಮದು, ಅದನ್ನು ಒಯ್ಬೇಕು. ಇನ್ನು ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡೋರು ನೋ ಅಬ್ಜೆಕ್ಷನ್ ಫಾರ್ಮನ್ನು ತೆಗೆದುಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ನಿಮಗೆ ಎಂಟ್ರಿ ಕೂಡ ಮಾಡಂಗಿಲ್ಲ. ಸ್ನೇಹಿತರೆ, ಆದಷ್ಟು ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡಿ ನೋಡಿ, ಮಿಸ್ ಮಾಡದೆ ಫಿಸಿಕಲ್ ಕೋರಿ. ನಿಮ್ಮ ಸ್ಕೋರ್ ಎಷ್ಟೇ ಇರಲಿ, ಒಂದರಷ್ಟು ಪಾಯಿಗೆ ಆಯ್ಕೆ ಆದರೆ ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಮಿಸ್ ಮಾಡ್ದೆ ಫಿಸಿಕಲ್ ಕೋರಿ. ಇಲ್ಲಿ ಒಂದಿಷ್ಟು ಅಭ್ಯರ್ಥಿಗಳದ್ದು ಏನಾಗೈತಪ್ಪ ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಜಾಸ್ತಿ ಜನ ಫೇಲ್ ಮಾಡ್ಯಾರ. ಆಲ್ರೆಡಿ ಡಾಕ್ಯುಮೆಂಟ್ಸ್ ಏನು ಬಿಟ್ಟಿದ್ರಲ್ಲ ಅಂಥ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಫೇಲ್ ಆದ ಕಾರಣಕ್ಕಾಗಿ ಲಿಸ್ಟಲ್ಲಿ ಒಂದರಷ್ಟು ಪಾಯಿ ಲಿಸ್ಟಲ್ಲಿ ಇರದೇ ಇರೋರು ಕೂಡ ಈಗ ಮತ್ತೆ ಫಿಸಿಕಲ್ಗೆ ಹೊಸ ಲಿಸ್ಟ್ನ ಮುಖಾಂತರ ಅಥವಾ ಅವರಿಗೆ ಮೆಸೇಜ್ ಕಳಿಸುವ ಮುಖಾಂತರ ಲಿಸ್ಟನ್ನು ಪ್ರಕಟ ಮಾಡಿದರೆ. ಇದು ಸ್ವತಃ ನಾ ಈ ಅಭ್ಯರ್ಥಿದು ಏನು ತೊಗೊಂಡಿರಲ್ಲ, ಈ ಒಂದು ಒನ್ ರೆಸ್ಟು ಪಾಯದಾಗ ಮೊದಲು ಏನು ಲಿಸ್ಟ್ ಬಿಟ್ಟಿದ್ರೆ ಆ ಲಿಸ್ಟಲ್ಲಿ ಹೆಸರಿಲ್ರಿ. ಇವ ಡಾಕ್ಯುಮೆಂಟ್ಸ್ ವೆರಿಫಿಕೇಷನು ಮಾಡಿಲ್ಲ. ನೆಕ್ಸ್ಟ್ ಈಗ ಹೊಳ್ಳಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಕ್ಕೆ ಹೋದಾಗ ಒಂದು ಅಪ್ಲಿಕೇಶನ್ ಫಾರ್ಮ್ ಹಾಕಿ ನಂಬರ್ ಹಾಕಿದ್ರೆ ತೊಗೊಂಡಿಲ್ರಿ. ಬಟ್ ಈಗ ಅವರೇ ಇಲಾಖೆಯಂತ್ರನೇ ಮತ್ತೆ ಮೆಸೇಜ್ ಕಳ್ಸಿದಾರೆ, ನಿಮ್ಮದು ಫಿಸಿಕಲ್ಗೆ ಆಯ್ಕೆ ಆಗೈತಿ ಬರ್ರಿ ಅಂತೇಳಿ ಮೆಸೇಜ್ ಕಳ್ಸ್ಯಾರ. ಈ ಅಭ್ಯರ್ಥಿ ಯಾವುದೇ ರೀತಿ ಒನ್ ಡೇನು ಕೂಡ ಪ್ರಾಕ್ಟೀಸ್ ಮಾಡಿಲ್ರಿ. ಹಿಂಗೆ ಒಮ್ಮೆ ಸಡನ್ನಾಗಿ ಮಾಡ್ತಿರೋ ಇಲಾಖೆದು ಇದು ಯಾವ ರೀತಿ ಸರಿ ಯಾವ ರೀತಿ ತಪ್ಪಂತ ನೀವೇ ಕಮೆಂಟ್ ಮೂಲಕ ತಿಳಿಸಿ. ಇದು ಯಾವುದೇ ರೀತಿ ಅವನು ಪ್ರಾಕ್ಟೀಸ್ ಮಾಡಿಲ್ಲ, ಮತ್ತು ಅವನು ಫಿಸಿಕಲ್ ಐತೆ ಅನ್ನೋದು ಕೂಡ ಇವತ್ತ ಗೊತ್ತಾಗೈತ್ರಿ. ಇವತ್ತ ಮೆಸೇಜ್ ಬಂದತ್ರಿ. ಇವತ್ತು ಮೆಸೇಜ್ ಬಂದಾಗ ಅವ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಕೆ ಟ್ರೈ ಮಾಡ್ಯಾನ್ರಿ, ಅವಾಗ ಡೌನ್ಲೋಡ್ ಕೂಡ ಆಗೈತ್ರಿ. ಈ ರೀತಿ ನಮ್ಮ ಇಲಾಖೆದವ್ರು ಮಾಡಕತ್ತಾರ. ಮತ್ತು ಅವಂಗೂ ಕೂಡ ಟೈಮ್ ಕೂಡ ಕೊಟ್ಟಾರ್ರಿ, ಒಂಬತ್ತನೇ ತಾರೀಕಿಗೆ ಹಾಕಿ ಕೊಟ್ಟಾರ ಒಂದನೇ ದಿವಸ. ಈ ರೀತಿ ಮಾಡ್ತಾರೆ ಇಲಾಖೆಯವ್ರದ್ದು ಏನು ಸರಿನೋ ಏನೋ ತಪ್ಪ ನಮಗೂ ಗೊತ್ತಾಗತ್ತಿಲ್ಲ. ಸಾಕಷ್ಟು ಅಭ್ಯರ್ಥಿಗಳು ಬಂದವ್ರು ಇದೇ ರೀತಿ ಮೆಸೇಜ್. ಒಂದು ಸಾರಿ ಮೆಸೇಜ್ ಚೆಕ್ ಮಾಡ್ಕೋರಿ, ನಿಮ್ಮದು ಕೂಡ ಆಗಿರ್ದ್ರೆ ಆಗಿರ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಿಮ್ಮದು ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು ಅಂತ ತಿಳಿಸಿದೆ, ಮತ್ತು ಏನಾದರೂ ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಕೂಡ ತಿಳಿಯೋದನ್ನು ಕೂಡ ತಿಳಿಸಿದೆ. ಸ್ನೇಹಿತರೆ, ಆದಷ್ಟು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ ಗೌರ್ಮೆಂಟ್ ಹಾಸ್ಪಿಟಲ್ ತೊಗೊಂಡು ಹೋಗ್ಬೇಕ್ರಿ, ತಾಲೂಕು ಅಥವಾ ಜಿಲ್ಲಾದ ಇರ್ಬೇಕ್ರಿ. ಆದಷ್ಟು ಒಂದು ತಿಂಗಳ ಒಳಗಡೆನೆ ತೆಗ್ಸಿದ್ದಿರ್ಬೇಕು. ಈಗಿನ ನಿಮಗೆ ಟೈಮ್ ಐತ್ರಿ, ಒಂದು ದಿವ್ಸನೇ ಹೋಗಿ ತೆಗ್ಸ್ಕೊಂಬರ್ತೀರ, ಆರಾಮ್ಸೆ ಹೋಗಿ ತೆಗ್ಸ್ಕೊಂಬರ್ರಿ. ಈಗ ಒಂದು ಮಂತ್ ಎರಡು ಮಂತ್ ಹಿಂದೆ ತೆಗ್ಸಿದ್ದು ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ರಿಜೆಕ್ಟ್ ಅಲ್ಲಿ ಕೂಡ ಮಾಡ್ಬೋದು, ನಿಮ್ಗೆ ರಿಜೆಕ್ಟ್ ಯಾವ ರೀತಿ ಮಾಡ್ತಾರಂತ ಹೇಳೋಕ್ಕಾಗಲ್ಲ. ಆದಷ್ಟು ಇನ್ನೂ ಟೈಮ್ ಇವತ್ತು ಎಷ್ಟಪ್ಪ, ಎರಡನೇ ತಾರೀಕು ಐತಿ, ಇನ್ನು ನಿಮಗೆ ಏಳು ದಿವ್ಸ ಟೈಮ್ ಐತ್ರಿ. ನಾಳೆಗೆ ಹೋಗಿ ತೆಗ್ಸ್ಕೊಂಬರ್ರಿ. ನಾಳೆಗೆ ಹಾಸ್ಪಿಟಲ್ ಚಲೋ ಅದ, ನಾಡ್ದ ಚಲೋ ಅದಾವ, ಇನ್ನು ಟೈಮ್ ರಗಡ್ ಐತಿ. ಆದಷ್ಟು ಎಲ್ಲರೂ ಕೂಡ ಹೊಸಾದ ತೆಗ್ಸ್ಕೊಂಡೋರಿ. ಏನು ಪಿಟ್ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಐತಲ್ಲ, ಒನ್ ಡೇ ಅದಕ್ಕೆ ಟೈಮ್ ಕೊಡ್ರಿ, ಆರಾಮಾಗಿ ಆಗ್ತದ, ಏನು ರಶ್ ಇರಂಗಿಲ್ಲ ಈಗೇನು ಐತಲ್ಲ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.